ವಿಕ್ರಮ್ ಬಂದು ಸ್ವೀಟ್ ಬಾಕ್ಸನ್ನು ತೆಗೆದುಕೊಂಡು ಬರ್ತಾನೆ. ತೆಗೆದುಕೊಂಡು ಬಂದು ವೇದಾಗೆ ಸ್ವೀಟ್ ತಿನ್ನಿ ಮೇಡಮ್ ಅಂತ ಹೇಳ್ತಾರೆ. ಯಾಕಿದ್ದು ಅಂತ ಕೇಳಿದಾಗ, ಇಷ್ಟಪಡೋರಿಗೋಸ್ಕರ ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ಅದಕ್ಕೋಸ್ಕರ. ಇಷ್ಟಪಡೋರಾ? ಅಯ್ಯೋ ಮೇಡಮ್, ನಿಮ್ಮ ಮನೆಯಲ್ಲಿ ಮೇಡಮ್ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಓ ಹೌದಾ, ಕೈ ಕೊಡು ಅಂತ ಸೆಕೆಂಡ್ ಹ್ಯಾಂಡಿಗೆ ಕೇಳ್ತಾರೆ. ಅಷ್ಟೊತ್ತಿಗೆ ನಾವು ಒಂದ್ಸರಿ ಕೈ ಹಿಡಿದ್ರೆ ಮತ್ತೆ ಬಿಡೋ ಮಾತೇ ಇಲ್ಲ ಮೇಡಮ್ ಅಂತ ವಿಕ್ರಮ್ ಅವರು ಹೇಳ್ತಾರೆ. ಆವಾಗ ಕೈಯನ್ನು ಕೊಡ್ತಾರೆ, ಸೆಕೆಂಡ್ ಹ್ಯಾಂಡ್ ಮಾಡ್ತಾರೆ ವೇದ ವಿಕ್ರಮ್. ಇದು ನಾಳೆಯ ಸಂಚಿಕೆ, ಮುಂದಿನ ಸಂಚಿಕೆಯಲ್ಲಿ ಅಂದರೆ ಸೋಮವಾರ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂದ್ರೆ, ಚಪ್ಪಲ್ ಅಲ್ಲಿ ಹರಿದೋಗಿರುತ್ತೆ, ವೇದಾಂತ ಚಪ್ಪಲ್ ಹರಿದೋಗಿರುತ್ತೆ. ಆ ಚಪ್ಪಲನ್ನು ಬಿಟ್ಟು ವೇದ ಅವರು ನಡ್ಕೊತ ಬರುವಾಗ ಕಾಲಿಗೆ ಕಲ್ಲು ತಾಗಿ ರಕ್ತ ಬರ್ತಾ ಇರುತ್ತೆ. ಅಣ್ಣ ಅತ್ತಿಗೆ ಬಂದರು ಅಂತ ವಿಕ್ರಮ್ನ ತಮ್ಮ ಹೇಳ್ತಾನೆ. ಏ ಬೆತ್ತಡ ಇಲ್ಬಾ ಅಂತ ವಿಕ್ರಮ್ ಅವರು ಕರೀತಾರೆ. ಕರೆದು ಅವನಿಗೆ ಕಾಲಿಗೆ ಬ್ಯಾಂಡೇಡನ್ನು ಸುತ್ತಿ, ಆ ಕಾಲಿಗೆ ಗಾಯ ಆಗಿರೋದನ್ನು ತೊಳೆದು ಬ್ಯಾಂಡೇಡನ್ನು ಸುತ್ತಾರೆ. ಅಷ್ಟೊತ್ತಿಗೆ ಅವರು ನೋಡ್ತಾ ಮಾತಾಡ್ತಾ ಇರುವಾಗ ಅಲ್ಲಿ ವಿಶ್ವ ಬರ್ತಾನೆ ಕಾರ್ ತಗೊಂಡು. ಕಾರ್ ತಗೊಂಡು ಬಂದು ವೇದ ಅಂತ ಕರೆದಾಗ ಏನಾಯಿತು ಬನ್ನಿ ಅಂತ ವಿಶ್ವ ಅವರು ಕರೀತಾರೆ. ಇಲ್ಲಿ ವೇದ ಅವರ ಮನೆಯಲ್ಲಿ ಪ್ರಕಾಶ್ ಅವರಿಗೆ ಟ್ಯಾಬ್ಲೆಟ್ಸನ್ನು ಕೊಡ್ತಾರೆ ಉಮಾ ಅವರು. ಟ್ಯಾಬ್ಲೆಟ್ಸ್ನ ತಗೊಳ್ಳಲ್ಲ ಅಂತ ಹೇಳಿದಾಗ ನನ್ನ ಮೇಲೆ ಆಣೆ ತೆಗೆದುಕೊಳ್ದೇ ಇದ್ರೆ ಅಂತ ಹೇಳಿದಾಗ ಪ್ರಕಾಶ್ ಅವರು ಟ್ಯಾಬ್ಲೆಟನ್ನು ತೆಗೆದುಕೊಳ್ತಾರೆ. ಅಲ್ಲಿ ದೇವಿಕಾ ಅವರು ಬರ್ತಾರೆ. ಬಂದು ಏ ಉಮಾ, ಅಲ್ಲಿ ಆ ಪೊಲೀಸ್ ವಿಶ್ವ ಏನು ಊರು ಕಾಯೋಕೆ ಬಂದಿದ್ದಾನ ಅಥವಾ ನಿಮ್ಮಗಳ ಸೇವೆ ಮಾಡೋದಕ್ಕೆ ಬಂದಿದ್ದಾನ? ಏ ದೇವಿಕಾ, ಇದು ನಮ್ಮ ಪರ್ಸ್ನಲ್ ವಿಷಯ, ನೀ ಮಾತಾಡಬೇಡ ಅಂತ ಪ್ರಕಾಶ್ ಅವರು ಹೇಳ್ತಾರೆ. ಪ್ರಕಾಶ್ ಅವರು ಹೇಳಿ, ನೋಡು ನೀನು ಬಾಯಿ ಮುಚ್ಕೊಂಡಿರು, ನಿನಗೆ ದೀರ್ಘದಂಡ ನಮಸ್ಕಾರ ಆಗ್ತೀನಿ ಅಂತ ಪ್ರಕಾಶ್ ಅವರು ಹೇಳ್ತಾರೆ. ವೇದ ಅವರು ಅಲ್ಲಿ ಇದ್ದು ಇರುವಾಗ ಅಲ್ಲಿ ವಿಶ್ವ ಬರ್ತಾನೆ. ವಿಶ್ವ ಬಂದು ಬನ್ನಿ ನಾವು ಡ್ರಾಪ್ ಮಾಡ್ತೀನಿ ಅಂಗಡಿಗೆ ಅಂತ ಹೇಳ್ತಾರೆ. ಕಾಲಿಗೆ ಪೆಟ್ಟಾಗಿದೆ ಅಂದಾಗ ಹೋಪ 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 ಅಂತ ವಿಕ್ರಮ್ನ ತಮ್ಮ ಹೇಳ್ತಾರೆ. ಯಾಕಂದರೆ ಎಲ್ಲಿ ಎಲ್ಲಿ ತೋರಿಸಿ ಅಂತ ವಿಶ್ವ ಅವರು ವೇದ ಅವರ ಕಾಲನ್ನು ನೋಡುವಾಗ ವಿಕ್ರಮ್ನ ತಮ್ಮಂದರು ಹೇಳ್ತಾರೆ ಹೋಪ್ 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 ಅಂತ. ಅದಕ್ಕೆ ನಮ್ಮಣ್ಣ ವಿಕ್ರಮ್ ಎಲ್ಲ ಬ್ಯಾಂಡೇಡನ್ನು ಸುತ್ತಿದ್ದಾರೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇವೇನು ದೊಡ್ಡ ಡಾಕ್ಟರಾ ಅಂತ ಹೇಳ್ತಾರೆ ಪೊಲೀಸ್ ವಿಶ್ವ. ಇಲ್ಲಿ ವೇದ ಅವರ ಮನೆಯಲ್ಲಿ ವೇದ ಅವರು ಬರ್ತಾರೆ, ಬಂದು ಮಾತಾಡ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.